ನಾನು ಅನಂತರಾಜ್ ಯಜ್ಞವಂಶಿ. ನಾನು ಶಿಕ್ಷಣ ಇಲಾಖೆಯಲ್ಲಿ ನಿವೃತ್ತ ಸಹಾಯಕ ನಿರ್ದೇಶಕನಾಗಿ ಇದ್ದೆ. ಈಗ ಕು ವೃತ್ತಿನಲ್ಲಿ ಈಗ ವಕೀಲನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಾನು ಕೃಷಿ ಬಗ್ಗೆ ಆಸಕ್ತಿ ಮೂಡಿಸ್ಕೊಂಡು ನಾನು ತೋಟಗಾರಿಕೆ ಇತ್ಯಾದಿ ಬೆಳೆಗಳನ್ನು ಮಾಡಿಕೊಂಡು ನನ್ನ ವೃತ್ತಿಯನ್ನು ಮಾಡ್ತಾಯಿದ್ದೇನೆ. ಈಗ ನಾನು ಇವತ್ತು ದೊಡ್ಡ ಸಿದ್ದಯ್ಯ ಸಿದ್ದಮ್ಮ ಪ್ರತಿಷ್ಠಾನ ಅಂಥೇಳಿ ಅದರ ವತಿಯಿಂದ ಇಲ್ಲಿ ಒಂದು Muyyalu ಪದ್ಧತಿ, ಕೃಷಿನಲ್ಲಿ Muyyalu ಪದ್ಧತಿ ಅನ್ನೋ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಏರ್ಪಾಡು ಮಾಡಿದ್ದೆ. ಇದು ವಿಶೇಷವಾಗಿ ನೌಕರರು, ನಮ್ಮ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಇದರಲ್ಲಿ ಭಾಗವಹಿಸಿದ್ದಾರೆ. ರೈತರು ಕೆಲವರು ಇದರಲ್ಲಿ ಬಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಬಂದಿದ್ದಾರೆ. ಕಾರಣ ಏನು ಅಂತಂದರೆ, ಎಲ್ಲ ನೌಕರರು ಕೂಡ ಅವರವರ ಏನು ಕೃಷಿಯನ್ನು ಮೂಲ ಕಸುಬಾಗಿ ಮಾಡ್ತಾಯಿದ್ದಾರೆ. ಭಾನುವಾರದ ದಿನ ವಾರವೆಲ್ಲ ಕೆಲಸ ಮಾಡಿ ಭಾನುವಾರದ ದಿನ ಅವರು ಕೃಷಿ ಕೆಲಸಕ್ಕೆ ಬರ್ತಾರೆ. ಬಂದಾಗ ಅವ್ರ ಕೆಲಸನ ಅವರೇ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಹೆಚ್ಚಾಗಿ ಕೆಲಸ ಇರ್ತದೆ. ಹಾಗಾಗಿ ಅವರು ಬೇರೆ ಆಳುಗಳನ್ನ ಕರೆದಾಗ ಅವರು ವಾರವೆಲ್ಲ ಕೆಲಸ ಮಾಡಿ ಪಾಪ ಇವತ್ತು ಭಾನುವಾರ ಬರಲಿಕ್ಕಾಗಲ್ಲ ಅಂತ ಅಂತಾರೆ. ಅವಾಗ ಇವ್ರ ಕೆಲಸ ಆಗಬೇಕಲ್ಲ. ಹಾಗಾಗಿ ನಾವು ಏನು ಇದಕ್ಕೆ ಪರ್ಯಾಯವಾಗಿ ಯೋಚನೆ ಮಾಡಬೇಕು ಅಂತ, ಇದು Muyyalu ಪದ್ಧತಿ ಹಿಂದೆ ಇದ್ದಂಥ ಪದ್ಧತಿ ಇದು. ಈಗ ಇತ್ತೀಚೆಗೆ ಅದು ಕಾಣದಾಗಿದೆ. ಇತ್ತೀಚೆಗೆಲ್ಲ ಕೂಲಿ ಕೊಡೋದು, ಕೆಲಸ ಮಾಡಿಸ್ಕೊಳ್ಳೋದು. ನಾನು ಹೋದ ವಾರ ಕ್ಯಾಸಂದ್ರದಿಂದ ಆಳುಗಳನ್ನು ತಗೊಂಬಂದೆ ಇಲ್ಲಿ ಕೆಲಸ ಮಾಡಲಿಕ್ಕೆ. ಅಂಥ ಕಷ್ಟದ ಪರಿಸ್ಥಿತಿ, ಬೇರೆ ಬೇರೆ ಊರುಗಳಿಗೆ ಹೋಗಿ ಕೆಲಸಗಾರರನ್ನ ಕರ್ಕೊಂಬರ್ಬೇಕಾದ ಕಷ್ಟದ ಪದ್ಧತಿ. ಇದನ್ನು ಏನಾರ ಮಾಡಿ ಇದನ್ನು ಪರಿಹಾರ ಮಾಡೋ ಒಂದು ಯೋಚನೆಯಲ್ಲಿ ಏನು ಮಾಡಬೇಕಲ್ಲ ಅಂತ ಯೋಚನೆ ಮಾಡಿ Muyyalu ಪದ್ಧತಿ ಅಂದರೆ, ಇವತ್ತು ಸರ್ಕಾರಿ ನೌಕರರು ಭಾನುವಾರ ಸಿಗುತ್ತೆ, ನಮ್ಮ ತೋಟದಲ್ಲಿ ಕೆಲಸ ಇದೆ, ಸಮಾನ ಮನಸ್ಕರು ಯಾರಾದರೂ ಬಂದು ಕೆಲಸ ಮಾಡ್ತೀರಾ, ಬನ್ನಿ ಮಾಡಿ. ನಾವು ಅವ್ರ ತೋಟದಲ್ಲಿ ಕೆಲಸ ಇದೆಯಾ, ಅವ್ರ ಮನೇಲಿ ಹೊಲದಲ್ಲಿ ಕೆಲಸ ಇದೆಯಾ, ಆವತ್ತು ನಾವೆಲ್ಲ ಹೋಗೋದು, ಮತ್ತು ಇನ್ನೊಬ್ಬರು ಕರೆದಾಗ ಅಲ್ಲಿ ಹೋಗೋದು. ಇದು ನಾವು ಯಾವುದೇ ಕೂಲಿ ಅದು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಶ್ರಮದಾನ, ಪರಸ್ಪರ ಸಹಕಾರ ಮನೋಭಾವ, ಆ ಮನೋಭಾವದಲ್ಲಿ ಕೆಲಸವನ್ನು ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಾಡಾ ಯೋಜನೆ ಅವರ ಕಡೆಯಿಂದ ಉದ್ಘಾಟನೆ ಮಾಡಿಸ್ದೆ. ನಮ್ಮ ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ನೌಕರ ಬಂಧುಗಳು ಬಂದರು. ನೌಕರ ಬಂಧುಗಳು ಅವರ ಫ್ಯಾಮಿಲಿ ಸಮೇತ, ಮಕ್ಕಳ ಸಮೇತ ಬಂದಿದ್ದಾರೆ. ಅವರೆಲ್ಲ engineering, degree, B com, B S C ಓದ್ತಾ ಇರ್ತಕ್ಕಂಥ ಮಕ್ಕಳು ಇಲ್ಲಿ ಬಂದಿದ್ದಾರೆ. ಅವರೆಲ್ಲ ತುಂಬ ಖುಷಿಪಟ್ಟರು. ಕಾರಣ ಏನಂತಂದರೆ, ನಾವು ಮುಂದೆ ಒಂದು ಇವತ್ತು ಕೃಷಿ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಕ್ಕಿದೆ. ನಾವೆಲ್ಲ ಇಂಜಿನಿಯರ್ಸು, ಡಾಕ್ಟರ್ಸು, ಟೀಚರ್ಸು ಅಥವಾ ಇನ್ನೊಬ್ಬರು ಮತ್ತು ಆಗಿ ಸರ್ಕಾರಿ ನೌಕರಿನೇ ನಂಬಿಕೊಂಡು ಹೋದರೆ ಕೃಷಿ ಮಾಡೋರು ಯಾರು? ಕೃಷಿ ಕಡೆ ಗಮನ ಇಲ್ಲ. ಹಾಗಾಗಿ ನಾವೆಲ್ಲ ಇನ್ಮೇಲೆ ನಮ್ಮ ಏನು ಇಂಜಿನಿಯರಿಂಗು ಅಥವಾ ಟೀಚರ್ಸು ಅಥವಾ ಇನ್ನೊಂದು ಮತ್ತೊಂದು ವೃತ್ತಿ ಜೊತೆ ಜೊತೆಯಲ್ಲೇ ಕೃಷಿಯನ್ನು ಮಾಡಬೇಕು ಅನ್ನೋ ಒಂದು ಆಸೆ ಅಭಿಲಾಷೆಯನ್ನು ಇವತ್ತು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಇವತ್ತಿಲ್ಲಿ ಒಂಬತ್ತು ಗಂಟೆಗೆ ಬಂದರು. ತೋಟದಲ್ಲಿ ಎಲ್ಲ ಬೇರೆ ಬೇರೆ ಕೆಲಸ ಅವ್ರಿಗೆ ಏನು ಕೈಲಾಗುತ್ತೆ ಅಂತ ಕೆಲಸಗಳನ್ನು ಮಾಡಿದ್ರು. ಪಾತಿ ಮಾಡಿದ್ರು, ಮಣ್ಣು ಎತ್ತಾಕಿದ್ರು, ಗರಿ ಎತ್ತಾಕಿದ್ರು, ಕಸ ತೆಗೆದ್ರು, ಈ ರೀತಿಯಲ್ಲಿ ಗಿಡಕ್ಕೆ ನೀರು ಹಾಕಿದ್ರು.
ಒಟ್ಟಾರೆ ಆ ಮಕ್ಕಳು, ಶಾಲಾ ಮಕ್ಕಳು ಭಾರಿ ಖುಷಿಯಿಂದ ನಮ್ಮ ಕೃಷಿನಲ್ಲಿ ತೊಡಗಿಸ್ಕೊಂಡು ಒಂದು ಪಿಕ್ನಿಕ್ ಎಂಜಾಯ್ ಮಾಡಿದ್ವಿ, ಒಂದು ಭಾರಿ ಸಂತೋಷ ಆಯಿತು, ಪ್ರಕೃತಿನಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ರು ಅಂತ ಹೇಳಿಬಿಟ್ಟು ಇವತ್ತು ಭಾರಿ ಖುಷಿಪಟ್ಟಿದ್ದಾರೆ. ಈ Muyyalu ಪದ್ಧತಿ ಖಂಡಿತ ನಮಗೇನು ಆರ್ಥಿಕವಾದ ಹೊರೆ ಅಲ್ಲ, ನಾವು ಸಹಕಾರ ಮಾಡಬೇಕಷ್ಟೆ. ನಮ್ಮ ಕೆಲಸನ ಭಾನುವಾರ ಒಂದು ದಿನ ಎಲ್ಲರೂ ಸೇರ್ಕೊಂಡ್ರೆ ನಮ್ಮ ಕೆಲಸ ಸರಳವಾಗಿ ಆಗುತ್ತೆ, ಸುಲಭನಾಗಾಗುತ್ತೆ. ಅದೇ ರೀತಿ ಇನ್ನೊಬ್ಬರು ಕರೆದಾಗ ನಾವು ಹೋಗ್ತೀವಿ, ಅವ್ರ ಕೆಲಸನೂ ಅದೇ ರೀತಿ ಸರಳವಾಗಿ ಸುಲಭವಾಗುತ್ತೆ. ಹಾಗಾಗಿ ನೌಕರರಿಗೆ ಕೃಷಿ ಮಾಡೋದ್ರಲ್ಲಿ ಸುಲಭೋಪಾಯ ಇದು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತೇನೆ. ಈ ವಿಚಾರನ ನಾವು ಮಾಧ್ಯಮ ಬಂಧುಗಳು ಹೆಚ್ಚಿನ ಸ ರೀತಿಯಲ್ಲಿ ಪ್ರಸಾರ ಮಾಡಿ ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಮಾಡಿ ಈ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ, ನಿಮ್ಮ ಮೂಲಕ ಆಗಬೇಕು ಅಂಥೇಳಿ ನಾನು ಈ ಮೂಲಕ ನಾನು ವಿನಂತಿ ಮಾಡ್ತೀನಿ.